ಆ ದೇವರಾಜ ಅರಸು ಕೊಟ್ಟಂತ ಮೀಸಲಾತಿಯಿಂದಾನೇ ನೀವು ಕೂಡ, ನೀವು ಆದಿಯಾಗಿ ಮಲ್ಲಿಕಾರ್ಜುನ್ ಖರ್ಗೆ, ವೀರಪ್ಪ ಮೊಯ್ಲಿ, ಬಂಗಾರಪ್ಪ, ಧರಮ್ ಸಿಂಗ್ ಎಲ್ಲರೂ ಕೂಡ ಮುಖ್ಯಮಂತ್ರಿ ಆಗಿದ್ದವರು. ಸಂವಿಧಾನಬದ್ಧವಾಗಿ ಸಂವಿಧಾನ ಮೀಸಲಾತಿ ಜಾರಿ ಆದಾಗಿಂದ ನಾವು ಇದೀವಲ್ರಿ. 101 ಜಾತಿಯಲ್ಲಿ 49 ಜಾತಿಗಳು ನಮ್ಮನ್ನ ಬೀದಿಯಲ್ಲೇ ಬಿಟ್ಟಿದ್ದೀರಲ್ರಿ, ಯಾರೂ ಕೈ ಹಿಡಿದು ನಡೆಸಲಿಲ್ಲ. 75 ವರ್ಷದಿಂದ ನೀವು ಬೀದಿಯಲ್ಲೇ ಬಿಟ್ಟಿದ್ದೀರ ನಮ್ಮನ್ನ. ಅತಂತ್ರ ಅಲೆಮಾರಿಗಳಾಗಿ ನಮ್ಮ ಮಕ್ಕಳ ಮನೆಯನ್ನು ಕಟ್ಕೊಂಡು ನಾವು ಅಲ್ಲಿ ಇಲ್ಲಿ ಕೇಸ್ ಹಾಕಿಸ್ಕೊಂಡು ನಮ್ಮ ಸಣ್ಣ ಸಣ್ಣ ಮಕ್ಕಳ ಮೇಲೆ ರೇಪು ಮಾಡಿಸ್ಕೊಂಡು ಬದುಕುವಂತ ನಮ್ಗೆ ಅನಿಷ್ಟ ಜೀವನ ನಮಗೆ ಬಂದಿದೆ.
ಸಮುದಾಯ ಗೋಸಂಗಿ ಸಮುದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸತೀಶ್ ಅವರು, ಲೋಕೇಶ್ ಅವರು ಒಂದೆರಡು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಚಾವಡೆ ಲೋಕೇಶ್ ಅಂತೇಳಿ ನನ್ನ ಹೆಸರು. ನಾನು ಅಲೆಮಾರಿ, ಅರೆ ಅಲೆಮಾರಿ ಮತ್ತು ವಿಮುಕ್ತ ಬುಡಕಟ್ಟು ಒಕ್ಕೂಟದ ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ನಮ್ಮ ಹಿರಿಯರೆಲ್ಲ ಅದರ ಅಂಕಿಅಂಶಗಳು, ಸತ್ಯಾಸತ್ಯತೆಗಳು, ಆಳ ಅಗಲಗಳೆಲ್ಲ ಭಾಳ ಚೆನ್ನಾಗಿ ವಿವರಣೆ ಮಾಡ್ತಾರೆ. ಹಾಗಾಗಿ ಇದನ್ನು ನಾವ್ಯಾರು ಅದರಲ್ಲಿ ನಮ್ಮ ಹಿರಿಯರು ಏನು ಮಾದಿಗ ಸಹೋದರರು ಇದ್ದಾರೆ, ಯಾರು ಇದರಲ್ಲಿ ನಿಮ್ಮ ಆಯೋಗದಲ್ಲಿ ಬಂದು ಕೈ ಆಡಿಸಿಲ್ಲ. ಅವ್ರು ಹೇಳಿದ್ರು, ಯಾರು ಇವತ್ತು ವಿರೋಧ ಮಾಡ್ತಾ ಇದ್ದೀರಿ ಅವರೇ ನೀವಿದ್ರಿ, ಸಚಿವರಿಂದ ಹಿಡಿದು ಸರ್ಕಾರದಿಂದ ಹಿಡಿದು ಅಧಿಕಾರಿಗಳಿಂದ ಎಲ್ಲರೂ ನೀವೇ ಇದ್ರಿ. ಹಂಗಿರುವಾಗ ಮತ್ತೆ ಅದ್ರ ಅಂಕಿಅಂಶನೂ ಯಾಕೆ ಬಂತು ಅಂತ ಆಯ್ತು. ಆಮೇಲೆ ಬಹಳ ಹಿರಿತನ ತೋರಿಸಿ, ಈಗಲೂ ನಿಮಗೆ ಬೇಕಾಗಿದ್ದ ಯಾವ್ದಾದ್ರು ಸಮುದಾಯಗಳು ಇದ್ರೆ ನೀವು ಸಂಖ್ಯೆ ಹೆಚ್ಚು ಮಾಡ್ಕೊಂತಿದ್ರೆ ಅದನ್ನ ಅದರ ಹೆಸರು ಹೇಳೋ ಮುಖಾಂತರನೂ ಕೂಡ ಅವ್ರಿಗೆ ನೀವು ಅದನ್ನು ತಗೋಬಹುದು ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗಾಗಿ ನೀವು ಇದರಲ್ಲಿ ಯಾವ ಕಾರಣಕ್ಕೂ ತಪ್ಪಿಸ್ಕೊಳಕ್ಕಾಗಲ್ಲ. ಆದ್ರೂ ನಿಮ್ಮ ಒಂದು ಧೋರಣೆ ಇದೆಯಲ್ಲ, ಅದನ್ನ ನೀವು ಇನ್ನೂ ಚಿಕ್ಕೋರಾಗ್ತಿರೋವಿನ ದೊಡ್ಡವರಾಗೋದಿಲ್ಲ. ಯಾಕಂದ್ರೆ ಇದಕ್ಕಿರೋ ತೊಡಕುಗಳು, ಕಾನೂನಿನ ತೊಡಕುಗಳು, ಆಮೇಲೆ ಕೇಂದ್ರ ಸರ್ಕಾರದ ಒಂದು ಅನುಮತಿ, ಅದು ಯಾವುದೂ ಈಗ ನಾವು ಕಾಯ್ಬೇಕಾಗಿಲ್ಲ. ಅದಕ್ಕೆಲ್ಲ ಮುಕ್ತವಾಗಿ ಏನು ಸರ್ವೋಚ್ಚ ನ್ಯಾಯಾಲಯ ಬಹಳ ಒಳ್ಳೆ ಒಂದು ಆದೇಶ ಕೊಟ್ಟಿದೆ. ಅದಕ್ಕೋಸ್ಕರ ಸಿದ್ದರಾಮಯ್ಯವರೇ, ನಿಮ್ಗೆ ಯಾರೂ ಕೈ ಹಿಡಿಯೋರಿಲ್ಲ. ನೀವು ಇಚ್ಛಾಶಕ್ತಿ ಪ್ರದರ್ಶನ ಮಾಡಬೇಕು. ನೀವು ಹೇಳ್ತಾ ಇದ್ದೀರಿ, ಇನ್ನೊಂದು ಎರಡು ಸ್ವಲ್ಪ ದಿನದಲ್ಲಿ ನೀವು ದೇವರಾಜ ಅರಸರ ಒಂದು ಇದನ್ನ ನೀವು ದಾಖಲೆನ ನೀವು ಮುರಿತೀರಿ. ಆದರೆ ಮತ್ತೊಂದು ದಾಖಲೆ ಇದೆ. ಆ ದೇವರಾಜ ಅರಸು ಕೊಟ್ಟಂತ ಮೀಸಲಾತಿಯಿಂದನೇ ನೀವು ಕೂಡ, ನೀವು ಆದಿಯಾಗಿ ಮಲ್ಲಿಕಾರ್ಜುನ್ ಖರ್ಗೆ, ವೀರಪ್ಪ ಮೊಯ್ಲಿ, ಬಂಗಾರಪ್ಪ, ಧರಮ್ ಸಿಂಗ್ ಎಲ್ಲರೂ ಕೂಡ ಮುಖ್ಯಮಂತ್ರಿ ಆಗಿದ್ದವರು. ನೀವು ಇದನ್ನೊಂದು ಮಾಡಿದ್ರೆ ನೀವು ಆ ಸಾಲಲ್ಲಿ ನೀವು ದೇವರಾಜ ಅರಸು ಸಾಲಲ್ಲಿ ನಿಲ್ತೀರಿ. ಇದು ಒಂದು ಅಧಿಕಾರ ಮುಖ್ಯ ಅಲ್ಲ. ನೀವು ಪದೇ ಪದೇ ಹೇಳ್ತೀರಿ ನಾವು ವಂಚಿತ ಸಮುದಾಯ, ಧ್ವನಿ ಇಲ್ಲದ ಸಮುದಾಯ ಪರ ಅಂತ. ಈಗ ನಮ್ಮ ಏನು ಇವರ ತಾಯಿ ಕರಳು ಅಂತ ನಮ್ಮ ಮಾದಿಗ ಸಹೋದರರು ನಮ್ಮನ್ನು ಒಪ್ಕೊಂಡು ಅರೆ ಸಂವಿಧಾನಬದ್ಧವಾಗಿ ಸಂವಿಧಾನ ಮೀಸಲಾತಿ ಜಾರಿ ಆದಾಗಿಂದ ನಾವು ಇದೀವಲ್ರಿ. 101 ಜಾತಿಯಲ್ಲಿ 49 ಜಾತಿಗಳು ನಮ್ಮನ್ನ ಬೀದಿಯಲ್ಲೇ ಬಿಟ್ಟಿದ್ದೀರಲ್ರಿ, ಯಾರೂ ಕೈ ಹಿಡಿದು ನಡೆಸಲಿಲ್ಲ. ಆ ಕೆಲಸವನ್ನು ನನ್ನ ಮಾದಿಗ ಸಮುದಾಯದವರು ಮಾಡ್ತಾ ಇದ್ದಾರೆ. 49 ಜಾತಿ ಸೇರಿ ನಾವು ಒಂದು 4 ಲಕ್ಷ ದಾಟಲ್ಲ ಕಣ್ರಿ. ಹಾಗಾಗಿ ನಮಗೆ ಬೇಕಾಗಿದೆ, ಅವ್ರದ್ದು ಸುದೀರ್ಘ 35 ವರ್ಷದ ಹೋರಾಟ ಇದೆ.
ನಮಗೆ ಇಲ್ಲೇ ನಾವು ಅಹೋರಾತ್ರಿ ಇದು ಹೋರಾಟ ಮಾಡೋಕ್ಕೆ ನಮ್ಗೆ ಹೊಸ್ತಲ್ಲ. ಯಾಕೆಂದ್ರೆ 75 ವರ್ಷದಿಂದ ನೀವು ಬೀದಿಯಲ್ಲೇ ಬಿಟ್ಟಿದ್ದೀರ, ನಮ್ಮನ್ನ ಬೀದಿಯಲ್ಲೇ ಬಿಟ್ಟಿದ್ದೀರಾ, ರಸ್ತೆಯಲ್ಲಿ ಗುಡಿ ಗುಂಡಾರದಲ್ಲಿ ಬಿಟ್ಟಿದ್ದೀರಾ. ಹಾಗಾಗಿ ನಾವು ರಸ್ತೆಯಲ್ಲಿ ಮಲಗಿ ಇದು ಮಾಡೋದ್ರಲ್ಲಿ ನಮ್ಗೇನು ಹೊಸ್ತಲ್ಲ ಅದು. ನಾವು ಕಾಡು ಹಣ್ಣು ಪಣ್ಣು ತಿನ್ಕೊಂಡು ನಾವು ಗೆಡ್ಡೆ ಗೆಣಸು ತಿನ್ಕೊಂಡು ಜೀವನ ಮಾಡಿದವರು. ದಯಮಾಡಿ ನಮ್ಮ ತಾಳ್ಮೆನೂ ಕಟ್ಟೆ ಹೊಡೆದು ಬಿಟ್ಟಿದೆ. ಯಾಕಂದ್ರೆ ಇವತ್ತು ನಮಗೆ ಕಾಡಲ್ಲೂ ಇರಕ್ ಬಿಡ್ಲಿಲ್ಲ, ಇತ್ಲಾಗ ನಾಡಲ್ಲೂ ಇರಕ್ ಬಿಡಲಿಲ್ಲ. ಅತಂತ್ರ ಅಲೆಮಾರಿಗಳಾಗಿ ನಮ್ಮ ಮಕ್ಕಳ ಮನೆಯನ್ನು ಕಟ್ಕೊಂಡು ನಾವು ಅಲ್ಲಿ ಇಲ್ಲಿ ಕೇಸ್ ಹಾಕಿಸ್ಕೊಂಡು ನಮ್ಮ ಸಣ್ಣ ಸಣ್ಣ ಮಕ್ಕಳ ಮೇಲೆ ರೇಪು ಮಾಡಿಸ್ಕೊಂಡು ಬದುಕುವಂತ ನಮ್ಗೆ ಅನಿಷ್ಟ ಜೀವನ ನಮಗೆ ಬಂದಿದೆ. ಯಾಕಂದ್ರೆ ಅಂಬೇಡ್ಕರ್ ಆಶಯ ಇದ್ದಿದ್ದು ಸಮಾಜದ ಕಟ್ಟ ಕಡೆ ವ್ಯಕ್ತಿಗೂ ಈ ನನ್ನ ಸಂವಿಧಾನ ಮೀಸಲಾತಿ ದೊರಕಬೇಕನ್ನೋದು. ಅದು ಎಲ್ಲಿ ಸ್ವಾಮಿ 75 ವರ್ಷ ಆಯ್ತಲ್ರಿ. ಇವತ್ತು ನಾವು ನಮ್ಮ ಏನು ಮಾದಿಗ ಸಮುದಾಯದವರು ಏನು ಒಳ ಮೀಸಲಾತಿ ಹೋರಾಟ, ಅವ್ರಿಗೂ 75 ವರ್ಷದಿಂದ ರೋಸತ್ತು 35 ವರ್ಷದ ಕೆಳಗೆ ಹೋರಾಟನ ಎತ್ಕೊಂಡ್ರು. ಅವಾಗ ನಾವು ಸಂಘಟಿತರಾದ್ವಿ. ಕಾರಣ ಏನಂದ್ರೆ ನಮ್ಮ ಹತ್ರ ಕಾಡು ಇಲ್ಲ ನಾಡು ಇಲ್ಲ ಅಂದಾಗ ಅತಂತ್ರವಾಗಿದ್ದಾಗ ಎಚ್ಚೆತ್ತ ಅಲೆಮಾರಿ ನಾಯಕರು ಸಂಘಟಿತರಾಗೋ ಟೈಮಲ್ಲಿ ನಾವು ಅವ್ರ ಜೊತೆ ಬಂದು ಅವರು ನಮ್ಮನ್ನು ಗುರ್ಸೋದ್ರು. ಯಾಕಂದ್ರೆ ನಾವು ಸಂಘಟಿತರಾಗಿ ನಾವು ಹೋರಾಟ ಮಾಡೋ ಕಾಲಕ್ಕೆ ಕರೆಕ್ಟ್ ಬನ್ನಿ ನಿಮಗೂ ಅನ್ಯಾಯ ಆಗಿದೆ ಅಂತೇಳಿ ಅವರು ಮಡಿಲಲ್ಲಿ ಹಾಕೊಂಡು ತಾಯಿ ತರ ನಮಗೆ ಪೋಷಣೆ ಮಾಡಿ ಇವತ್ತು ನಮಗೆ ಒಂದು ಏನೋ ನಮ್ಮ ಕಳೆದೋಗಿರೋ ತಟ್ಟೆಗಳು, ಅನ್ನದ ತಟ್ಟೆಗಳು ಎಲ್ಲೆಲ್ಲಿದಾವಂತ ಗೊತ್ತಿತ್ತು, ಅದನ್ನು ಇಸ್ಕೊಡುವಂತ ನ್ಯಾಯಬದ್ಧವಾಗಿ ಸಂವಿಧಾನಬದ್ಧವಾಗಿ ಇಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ತಟ್ಟೆಗಳನ್ನ ಮತ್ತೆ ನಮ್ಮ ಹಕ್ಕುಗಳನ್ನ, ನಮ್ಮ ವಿದ್ಯಾಭ್ಯಾಸ ಹೋಗಿ ಮಿಸ್ ಆಗಿರೋದು, ಉದ್ಯೋಗ ಮಿಸ್ ಆಗಿರೋದನ್ನು ಕೊಡಿಸ್ತಾ ಇದ್ದಾರೆ. ಹಾಗಾಗಿ ನಾನು ಅವರು ಬಹಳ ನಮ್ಮ ಅಲೆಮಾರಿ ಎಲ್ಲ ಸಂಘಟನೆಗಳು ನಾವು ಮಾದಿಗ ಸಮುದಾಯದ ಆಭಾರಿಗಳಾಗಿರ್ತೀವಿ. ನೀವು ದಯಮಾಡಿ ನಮ್ಮ ತಾಳ್ಮೆಯನ್ನ ನೀವು ಪರೀಕ್ಷೆ ಮಾಡಬೇಡಿ.